ಹಲೋ, ಅಕ್ಕ ತಂಗಿಯಾರು ಕೂಡ್ಯಾರು, ಅಣ್ಣ ತಮ್ಮನ್ ಲವ್ ಮಾಡ್ಯಾರು. ಚ ಚ ಚ ಚ ಚ ಚ ಚ ಚ ತೋ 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 ತೋ. ಮಾಡಬಾರ್ದ್ರಿ ಪೊಲೀಸ್ ನೌಕರಿ, ಒಟ್ಟ ಮಾಡಬಾರ್ದು. ಮಾಡಿದ್ರ ನಮ್ಮ ಲೋಕಲ್ದಾಗ ಒಟ್ಟ ಡ್ಯೂಟಿ ಹಾಕೋಬಾರ್ದ್ರಿ, ಒಟ್ಟ ಹಾಕೋಬಾರ್ದ. ಅದ್ರಾಗ ನಮ್ಮ ಹುಣ್ಣೂರ್ ಮಂದಿ ಒಂಬತ್ತು ಗಂಟೆ ಆತಂದ್ರ ಏಕ್ ಸರ್ಕಿ ಗಾಡಿ ಹೋಗಿರ್ತಾವ್ರಿ ಜಮಖಂಡಿನ ಅವ್ರದ ಇದ್ದಂಗ. ನಮ್ಮ ಸಾಹೇಬ ಮಗನ ಗೋರ್ಮೆಂಟ್ ಮೊದ್ಲ ರೊಕ್ಕ ಒಳಗ್ ಬಂದೈತಿ, ರೊಕ್ಕ ಕಲೆಕ್ಷನ್ ಮಾಡ್ರಿ ಅಂತಾನ. ಯಾರ ಗಾಡಿ ಹಿಡಿತೀರಿ ಸಾಹೇಬ್ರ? ನಾನು ಹುಣ್ಣೂರ್ ಅವದೇನ್ರಿ ಅಂತ. ಏನ್ ಮಾಡೋದ್ರಿ ಈ ಪೊಲೀಸ್ ನೌಕರಿ ಆ ಮಂಗ್ಯನ ಮಕ್ಳು ಮಾಡ್ಯಾರು ಅಂತನ್ನ. ನೀನ್ ಬ್ಯಾಳ ಬೆಳತನ ನಾವು ಹುಣ್ಣೂರ್ ಆಣ್ಯಾದಾಗ ಏನ ಕಾದೀವ್ರಿ. ಇವತ್ತೊಂದು ದಿವಸ ತಣ್ಣಗ ನಿದ್ದೆ ಮಾಡ್ಬೇಕಂದ್ರ ನಮ್ಮ ಊರ ಐದೇಶ ಕಮ್ಗ ಐದೇಶ ಐತಿ, ಕಮ್ಗ ನಿದ್ದೆ ಮಾಡ್ಬೇಕಂದ್ರ ನಮ್ಮ ಮ್ಯಾಗಿನ ಸಾಹೇಬ್ದ ಒಂದು ಕಾಟ್ರಿ, ಸಾಹೇಬನ ಕಾಟ. ಬೆಳಗ್ಗೆ ಐದು ಗಂಟೆ ತನ ಡೇ ಡ್ಯೂಟಿ ಮಾಡಿ ಮನಿಗೆ ಹೋಗಂತನ್ರಿ ನಮ್ಮ ಸಾಹೇಬ. ಎಲ್ಲಿ ನೋಡಿದ್ರು ಅಂತ ಯಾವ ಒಂದು ಗಿರೇಕಿನೂ ಸಿಗುವಲು. ಇರ್ಲಿ ಹಂಗೋ ಹಂಗ ಅಂಗಡಿ ಬಂದ್ ಮಾಡ್ಕೊಂಡ ನಮ್ಮ ಒಬ್ಬನೇ ರಾಜ ಕುಡ್ ಪರ್ಮ್ಯ ಕೈಲಾಸ ಕುಡಿದು ಬರ್ತಿರ್ತಾರೆ ಇಬ್ರು ಮಕ್ಕಳು. ಬರ್ಲಿ ಬರ್ಲಿ, ಇಲ್ಲೇ ಬಸ್ ಸ್ಟ್ಯಾಂಡ್ ಗಾಡಿ ಹಿಡ್ದ ಡ್ರಿಂಕಿಂಗ್ ಡ್ರೈವಿಂಗ್ ಕೇಸ್ ಹಾಕಿ ಒಂದು ದೋನ್ಶೆ ರೂಪಾಯಿ ವಸೂಲಿ ಮಾಡಿ ಇಲ್ಲೇ ನಾವೊಂದು ನೈಂಟಿ ಕುಡ್ದ ಇಲ್ಲೇ ನಮ್ಮ ಆಮ್ಲೆ ಬಸ್ ಸ್ಟ್ಯಾಂಡ್ ಆಮ್ಲೆಟ್ ತಿಂದ ಇಲ್ಲೇ ಪಂಚಾಯತಿ ಕಟ್ಟಿಕೊಂಡಿರ್ತೇನ್ರಿ, ಪಂಚಾಯತಿ ಕಟ್ಟಿಕೊಂಡಿರ್ತಾನ.
ಏನು ಕಾಡ್ತಾವೋ ಊರ ನಾಯಿಗಳು ನಾವು ಹಾಗೆ ಕಾಟ ಹೋದ್ರ ಹೆಣ್ಮಕ್ಳ ಕಾಟ, ಅವ್ರು ತುಳಿಲಿ ಬಂದ್ರ ನಾಯಿ ಕಾಟ.
ನಿಮ್ಗೆ ಯಾರು
ಏನ್ ಮಾಡುದಿಲ್ಲ ನಾವು ನಾಡಿ ಬರೇ ಬಾ ಯವ್ವ, ಎಲ್ಲೆಲ್ಲಿ ದೌಡ್ ಬಾ, ಬರ ಬರ. ನಮ್ಮ ಮಕ್ಳು ಹೋಗಕ್ಕ ಹೊತ್ತಾಕತ್ತೆ ದೌಡ್ ಬಾ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತೇನೆ.
ಬಾಳ ಚಂದನ ಜೀವನ ಮಾಡಲು ಬರಬಾರ ಹಿಡಿಬ್ಯಾಡಿ. ಕೈ ಕೊಟ್ಟ ಹೊರಗಾಗಿ ಕೈ ಮುತ್ತ ಹೇಳ್ತೀನಿ, ಕೈ ಮುತ್ತ ಗಳಸಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡಲು ಬರಬಾರ ಹಿಡಿಬ್ಯಾಡಿ. ಬಾಳ ಚಂದನ ಜೀವನ ಮಾಡಲು
ಲವ್ವಾತು ಲಪಡಾತು ಮಂದಿಯಾಗಿ ಮದುವಾತು, ಕೈ ಮುಗಿದ ಗೆಳತಿನ ಮದುವೆಗೆ ಮಾತು. ಲವ್ವಾತು ಲಪಡಾತು ಮಂದಿಯಾಗಿ ಮದುವಾತು, ಕೈ ಮುಗಿದನ ಮದುವೆಗೆ ಬಾರಂತಿತ್ತು. ಕಾಲಾತು ಕಾಲಾತು ಅಂತ ಮನೆಗೆ ತಿಳಿವಾತು, ಮರತೆಂದು ನಾ ಕೊಟ್ಟ ಈ ಮಾತು.
ಅಲ್ಲೇನ್ ನೋಡ್ತಿ, ಇಲ್ಲಿ ನೋಡ್.
ಯಾದಿ ಮ್ಯಾಗ ಶಾದಿ ತಿರುಗಿ
Stop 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 stop.
ಯಪ್ಪ ಸಮಾಧಾನ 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 ಸಮಾಧಾನ.
ಎಲ್ಲಿ ಹೊಂಟೈತ್ರಿ ಸವಾರಿ?
ಯಪ್ಪ, ನೀನ್ ಹಿಂದೆ ನಡೆದ್ ನಡೆದ ನಂಗೆ ಸಾಸಾಗ ಹೋಗೈತ್ ನೋಡು ಅಂತೀನಿ.
ಯವ್ವ, ಮತ್ತೆ ಮಂದಿ ಬಾದಾರ ಮತ್ತೆ ನಡೆಯಬೇಕಲ್ಲ ಯವ್ವ, ಹೆಂಗ ಮಾಡ್ಬೇಕು?
Stop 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 stop. ಎಲ್ಲಿ ಹೊಂಟೈತ್ರಿಪ್ಪ ನಿಮ್ ಸವಾರಿ?
ಯಪ್ಪ ಪೊಲೀಸರು
ಯಪ್ಪ,
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ನಮಸ್ಕಾರ. ಏ ಮುದುಕ, ಏನ್ ನಿನ್ನ ಹೆಸರ?
ಯ ನನ್ನ ಹೆಸರು ಯಪ್ಪ ಸ್ವೀಟ್ ಇನ್ ನನ್ನ ಹೆಸರ ಇಲ್ಲಿ ಪೂರ್ತಿ ಜನಕ್ಕೆಲ್ಲ ಕೊಡ್ತೈತ್ರಿ. ನನ್ನ ಹೆಸರು ಮುರುಗೇಶ್ ಅಂತ ನೋಡ್ರಿ, ಮುರುಗೇಶ್ ಅಂತ.
ಅಂದ್ರ ನಿನಗ ವಯಸ್ಸು ಎಷ್ಟಪ್ಪ?
ಅದನ್ನೆಲ್ಲ ಯಾಕೆ ಕೇಳಕತ್ತೀರಿ ನೀವೀಗ?
ಮುಚ್ಚ ಬಾಯ್ ತಗತ ತಗದ ಒಂದ್ ಒಂದ ನಿನಗಿಟ್ನಿ ಅಂದ್ರ ಬಾಯಾಗಿನ ಬುರಗ ಕರಿಗೆ ನೀರಾಗಿ ಹೊರಗೆ ಬಂದಿತ್ತ.
ಏ ಗಿಡ್ಡಿ,
ಹೇಳೋಂಬುದು ನಾ ಅಂದ್ರ ಯಾರ ಮಾಡಿ? ಪೊಲೀಸ್ ಯಾರ್ ಕಾನ್ಸ್ಟೇಬಲ್ ಸಾಧು ಧನ್ಯ ಸಾಧು.
ಅಂದ್ರ ಏನ್ರಿ ಸಾಧು ಅಂದ್ರ ಆ comedy ಒಳಗ್ ಮಾಡ್ತಾರಲ್ರಿ ಆ ಸಾಧು ಏನ್ರಿ?
ಅಲ್ಲ, ಆ ಪಿಕ್ಚರ್ comedy ಮಾಡು ಸಾಧು ಕೊಕ್ಕಿಲ್ಲ, ನಾ ಈ ನಾಟಕದಾಗ ಮಾಡು comedy ಮಾಡು ಸಾಧು ಪೊಲೀಸ್ ಧನ್ಯ. ಹೇಳೋ ಮುದುಕ, ನಿನಗ ವಯಸ್ಸು ಎಷ್ಟ?
ಯಪ್ಪ, ನನ್ನ ವಯಸ್ಸ್ರ ಸ್ವೀಟ್ ಇನ್ ಸಿಕ್ಸ್ಟಿಗೆ ಒಂದು ನೈಂಟಿ ನಿಂತೈತಿ ನೋಡ್ರಿ ಯಪ್ಪ. ನನ್ನ ವಯಸ್ಸು ನೈಂಟಿಗೆ. ನನ್ನ ಮಗಳಿಗೆ ಟ್ವೆಂಟಿ ಟು ಟ್ವೆಂಟಿ ಟೂ
ಇಪ್ಪತ್ತೆರಡು ವರ್ಷ ಅಂದ್ರ ನಿನ್ನ ಮಗಳಿಗೆ ಮಾಡಿ ಏನಪ್ಪ ಮದ್ವಿ?
ಇನ್ನು ಇಲ್ರಿ, ಈಗ ಗಂಡ ಹುಡುಕಾಡಕತ್ತನ್ರಿ.
ಮುಗೀತ್ ಬಿಡ್ರಿ ನೇಮಕಾತಿ. ನಿಮ್ಮ ಅಪ್ಪ ನಿನಗ ಮದ್ವಿ ಮಾಡೋದ್ರೊಳಗ ಹೆಂಗೋ ನಮ್ಮ ಓಣ್ಯಾಗ ಒಂದ್ ಫಾಜಿಲ್ ಕಾಟಿ ಖಾಲಿ ಐತಿ.
ಆ ಆ ಆ
ಆ ಕಾಟಿ ಮ್ಯಾಗ ನಮ್ ಪುಂಡಿ ಪಲ್ಯಾರ ಹೆಂಗಾಯ್, ನಮ್ಮ ಸರಪುಳ್ಯಾರ ಸೋನಾವಾಯ್, ಹೊಸರಾರ ಸುಂದ್ರವಾಯ್, ಮೂರು ಮಂದಿ ಮೆಂಬರ್ ಅದಾರ.
ಆ
ನೀವು ಒಬ್ಬಾಕಿ ನಾಲ್ಕನೇದಾಗಿ ಜೋಡಾಕಿ ಹೋಲಿ ಬಿಡ, ನಿಂದ ಯಾಕೆ ನನಗ್ ಸುದ್ದಿ? ಲೈಸೆನ್ಸ್ ಕೊಡ್ರಿ ಲೈಸೆನ್ಸ್.
ಏ ಏ ಏ ಇದೇನ್ರಿ ಸಾಹೇಬ್ರ ಅಂತೀನಿ. ಅಲ್ಲ, ಮಂದ ಅಡ್ಡಾಡೋ ದಾರ್ಯಾಗ ಲೈಸೆನ್ಸ್ ಕೇಳಕತ್ತೀರಲ್ರಿ ನೀವು?
ಏ ಮುದುಕ, ಏನ ತಂಡಿ ಹಿಡಿಸಿ ಮಗನ ಬ್ಯಾರೆ ನಡಿಸಿ ನನ್ನ ಮಗನ. ಮತ್ತ ನಿಂದ ಗಾಡಿ ಲೈಸೆನ್ಸ್ ಕೇಳಿಲ್ಲ, ರೋಡ್ ಮ್ಯಾಗ ನಡ್ಕೊತ ಬಂದಿರ್ಲ, ಆ ಲೈಸೆನ್ಸ್ ಕೊಡಂದೆ. ಏನ್ ಹೇಳಾಕತ್ತೀರಿ?
ಚುನ್ಮರಿ
ರೇ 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 ನಿಮ್ಮನ್ನ ಕೇಳಾಕತ್ತೀನಿ ನಾನ. ಏನ್ ಮಾತಾಡಕತ್ತೀರಿ ನೀವು ಅಂತೀನಿ. ಅಲ್ಲ, ಮಂದ ಅಡ್ಡಾಡೋ ಲೈಸೆನ್ಸ್ ಕೊಡ್ಬೇಕೇನ್ ನಿಮಗ?
ಕೇಳಿಲ್ಲ ಹುಡುಗಿ, ಲೈಸೆನ್ಸ್ ಇಲ್ದವ್ರಿಗೆ ಹತ್ತು ತಿಂಗಳ ಜೈಲಿಗೆ ಹೋತಿ, ಹತ್ತು ಸಾವಿರ ದಂಡ ತಗೊಂಡವ್ರಿಗೆ ಬಿಡ್ತೀವ. ನಾವಂದ್ರೆ ಯಾರು ಮಾಡಿ ಪೊಲೀಸರ ಮೊದಲ ಪೊಲೀಸರ ಸರಳ ಲೈಸೆನ್ಸ್ ಕೊಡ್ತೀರೋ ಏನ್ ಕೇಸ್ ಬರ್ಲಿೋ?
ಯಪ್ಪ ಬಾಯ್, ಮೊದ್ಲ ಇದು ಪೊಲೀಸರು ಅಲ್ಲ, ಇವ್ರಿಗಟ್ಟ ದಂಡ ಕೊಡ್ಬೇಕ. ನಾ ಕೊಡ್ತೀನಿ ನಿಮ್ಮ ಮನೆಗೆ ನಡಿ.
ಮಗಳ, ಈ ಪೊಲೀಸ್ ನನ್ನ ಮಕ್ಕಳೇನ್ ಹಗುರ ಅಲ್ಲ. ಅವ್ರ ಲಾಠಿ ಕಡೆ ಮನಸ್ಸು ಮಾಡ್ಲಾರ್ದ ಕೈ ಮ್ಯಾಲ ಡ್ಯೂಟಿ ಮುಗಿಸಂಬ ಯವ್ವ, ಕೈ ಮ್ಯಾಲ ಡ್ಯೂಟಿ ಮುಗಿಸಂಬ. ಸಾಹೇಬ್ರ ಒಂದ್ ಸ್ವಲ್ಪ ಇಲ್ಲೇ ನಮ್ಮ ಮಗಳು ಜೋಡ ನಿಂದ್ರಿ, ನಾ ಆದವನ ಸಾವ್ಕಾರ ಮನಿ ಒಂದ್ ಸಾವಕಾಶ ಮಗಳು.
ಬಾರಿ ಕುಣಸ
ಆಯ್ತು ದೌಡ್ ಬಾ ಹುಡುಗಿ. ನಿಮ್ಮ ಅಪ್ಪನಕ ಹೋದ ಮತ್ತ ಹೆಂಗೋ ನಿಮ್ಮ ಅವ್ಗ ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ಹಾಕಿರ್ಬೇಕಲ್ಲ, ಮತ್ತ ಅದ್ರಂಗ ಅದಾವ ನಿನ್ನ ಹತ್ತಕ್ಕೆ ಒಂದ್ ನೂರು ನೋಟ.
ಹೇಳ್ರಿ. ಆ ಹಾಕ್ಯಾನು ನೋಡ್ ಕೊಡ್ಬೇಕಂತ ಮಾಡಿದ್ರಿ. ಆದ್ರೆ ಈ ಪೀಸ್ ನಿಮಗ ನೋಡಿ ಮನಸ್ಸು ಹೋತ ನಿತ್ ನೀರಾಗ ಹೋಗೇತ್ರಿ ಮಾಮಾರ.
ಸೊಡ್ಡಡಿ ನೋಡೋಣ.
ಅಯ್ಯೋ ಮಾಮ ಅಂದಲ್ಲ ಹುಡುಗಿ, ಮಾಮ ಅಂದ್ಯ, ಮಾಮ ಅಂದಿ ಸಾಧುನ ಮನಸ್ಸ ಜಾಮ್ ಮಾಡಿದಲ್ಲ, ಜಾಮ್ ಮಾಡಿದೆ.
ಆ, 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 ಆ.
ನೀ ನೂರು ರೂಪಾಯಿ ಕೊಡುದು ಬೇಡ, ನನಗ ಲೈಸೆನ್ಸ್ ತೋರ್ಸುದ ಬೇಡ. ಈ ಸಾಧುನ ಹಿಡ್ದ ಸಾಧುನ ಮನಸ್ಸು ಕುಣಿಸು.
ಅಲ್ಲೇ ಇಲ್ಲಿ ನೋಡ್.
ಮಾಡ್ತಾರಂತಾರ ಬರ್ರಿ ಮಾಮಾರ. ಈ ಗೌರಿ ಕೈ ಹಿಡ್ದು ಹಾಡಿ ಕುಣಿಸು ಬಾ.
ತೊಟ್ಟು ತೊಟ್ಟು ಬಿಸಿಗಿದ್ದ ಡೈರಿ ಮಿಲ್ಕ ಚಾಕ್ಲೇಟ ಕೊಡ್ತನ ಹೂವನ್ನ ಆನೆ ಬಂತು ಗಾಳಿ ಆಟ ಆಡುನಾದ ಬೇಕಾದ ನೀ ತಿನ್ನ.
ನೀ ಯಾವ್ರಾಗ್ಯವ?
ರೋದಾಕಿಪ್ಪ ಲಕ್ಷ್ಮೋ.
ನಿನ್ ಹೆಸರ? ಏಟ್ ಮಾಡಿ ಪೇಮೆಂಟ್?
ಯಾಕೆ ನಿಮ್ಮ ಅಪ್ಪ ಕೊಡ್ತಾನ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ನೋಡ್ ಗೌರಿ, ಈ ಸಾಧನ ಕೈ ಹಿಡಿದು ಕೊಂಡಿದಿ ಅಂತ ಹೇಳಿ ನಾ ಏನಾರ ಲೈಸೆನ್ಸ್ ಬ ಇಲ್ದ ಬಂದೆ ಅಂದ್ರ ನನ್ನ ಲಾಟಿಗೆ ಡ್ಯೂಟಿ ಕೊಡ್ಬೇಕಾಗತ್ತ.
ಆಯ್ತಾ?
ಹುಷಾರಿರ, ನಾ ಇನ್ ಬರ್ತೀನಿ.
ಟಾಟಾ, ಬಾಯ್ ಬಾಯ್. ಅಲರಿ ಅಲರಿ ಮುಕುಂದ ಮುರಾರಿ ಬಬಲಾಲಯ್ಯ ಬಾರೋ.
ಯಾರಿವಳು ಯಾರಿವಳು ಸ್ಟೇಜ್ನಲ್ಲಿ ನಿಂತವಳು, ಸ್ಟೇಜ್ನಲ್ಲಿ ನಿಂತವಳು ಕೈ ಮಾಡಿ ಕರಿಯವಳು. ಏನಿವಳ ಅಂದ, ಏನಿವಳ ಚಂದ, ಚಂದಕ್ರಿ. ಆ ನಾವನ ಐದೇ ಕಮ್ಮನ ಹುಡುಗ್ಯಾರ ಬರಾಕತ್ತೀರಿ. ಅಲ್ಲಿ ಹೋಗಿ ಆ ನಾವನ ಯಾವ್ದೋ ಗುಂಗ್ನ್ಯಾಗ ಬೆಲ್ಲ ಹಚ್ಚದ್ ಬಿಟ್ಟು ನಾಟಕ ಮಾರಿ ನೋಡಕ್ ಬಂದಂಗ ಆಗೈತ್ರಿ ನನ್ನ ಬಾಳೆ.
ನಡುವೂರಾಗ ಕರದರ ಕರಡಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಮನತನ ಮಾಡೇನೋ ಪ್ರೀತಿ ಕರಿಯ ಎಲ್ಲಿದೆ ಈ ಜಾತಿ
ಏ ಗಿಡ್ಡಿ.
ನಂಗ ಎದೆಯಾಗಿ ನಿಂತೈತಿ. ನಡುವೂರಾಗ ಏ ಯಾಕೋ ಜೋಕುಮಾರ ಜೋಕುಮಾರ ಅಂತೀನಿ. ಆಹಾ, ಬಾರಿ ಚಂದಾನ ಚಲೋ. ನಿನ್ನ ಕೈ ಮಾಡಿ ನಾನು ಕರೆಯಕತ್ತೀನಿ.
ರೀ ರೀ ಬಾಯಾರ, ನೀವು ಕಾಮನ ಮಾರಿ ನೋಡಿದ್ರ ನಿಮ್ಮ ಸನ್ಯಾಗ ಸಹಿತ ಬರ್ತದಿಲ್ಲ ನೋಡ್ರಿ. ನಾ
ಯಾಕ ಏನಾಗೈತ್ ನನ್ನ ಮಾರಿಗೆ?
ಮಾನ್ಯ ನಮ್ಮ ಓಣ್ಯಾಗ ಪಾಪ ಒಂದ್ ಮೂರ್ ನಾಲ್ಕು ವರ್ಷದಿಂದ್ರಿ ಒಂದು ಮುದುಕಿ ಸಾಯ್ತ. ಆ ಮುದುಕಿ ಮಾರಿ ನೋಡುದೇನ ರೀ ಬಾಯಾರ, ನಿಮ್ಮ ಮಾರಿ ನೋಡಿದ್ರೆ ಎರಡು ಒಂದ ನೋಡ್ರಿ.
ಹ್ಮ್ ಏನು ಯಾಕೋ ಮುಲ್ಲ ಹಳೆ ಮುಲ್ಲ, ನಾ ಅಂದ್ರೆ ಏನ ತಿಳಿದಿ? ಹೆಚ್ಚಿಟ್ಟು ಹೊರಗೆ ಹೋದ್ರ ಸಾಕ, ನಿನ್ನಂತ ನಾಯಿಗಳು ಜ್ವರ ಸುರ್ಸ್ಕೊತ ನನ್ನ ಬೆನ್ನ ಹತ್ತಿರ್ತಾರೋ.
ಬೆಲ್ಲ ಹತ್ತಾಕರಿ ನಮ್ಮ ಓಣಿ ಶೇಖರ್ ಮಾವ ಬರ ಬರ ಊರಾಗ ಇರ್ತಾನ ಮಾಡ್ತಾನ. ಅಲ್ರಿ, ಒಂದ್ ಎಮ್ಮಿಯಿಂದ ಒಂದು ಕ್ವಾಣ ಬೇಕಂತ, ಇನ್ನು ಒಂದ್ ಎಮ್ಮಿಯಿಂದ ಮತ್ತೊಂದ್ ಕ್ವಾಣ ಬೇಕಂತ, ಇನ್ನೊಂದ್ ಹೆಣ್ಣು ನಾಯಿಯಿಂದ ಒಂದು ಗಂಡ ನಾಯಿ ಬೇಕಂತ, ಇನ್ನೊಂದಂತ ಅರೆಕ್ಟ್ ಬಂದು ಹುಡುಗಿಯಿಂದ ನನ್ನಂತ ಹುಡುಗಿ ಜೋರ್ ಸುರ್ಸಕ ಬೇಕ.
ಹಾ ಹೌದು, ಹುಡುಗಿಯಿಂದ ಜ್ವರ ಸುರ್ಸಕ ಬಂದ್ರ ಜ್ವರ ಹೊರಗೆ ಬರ್ದಂಗ ಹೊಲಿಗೆ ಹಾಕ್ತಾನ ಮಗನ, ಹುಷಾರಿರ.
ರೀ ಬಾಯಾರ, ನೀವು ನಮ್ಮ ಬಾಯಿ ಹೊಲಿಗೆ ಹಾಕ್ಬೇಕಾರ ನೀವು ಮತ್ತೆ ಕೆಲ್ಲೈತ್ರಿ ಸೂಜಿ. ಆ ಸೂಜಿ ಬರ್ಬೇಕ್ರಿ ನನ್ನ ಹತ್ರ ಬಾಡಿಗೆ.
ಏ ನಿನ್ನಂತಕ್ ನಾನ್ ಯಾಕೆ ಬರ್ಬೇಕು? ನಾಗಪ್ಪನ ಅಂಗಡಿಗೆ ಹೋದ್ರೆ ಹತ್ತು ರೂಪಾಯಿ ಕೊಟ್ರೆ ಹತ್ತು ಸೂಜಿ ಕೊಡ್ತಾನ.
ರೀ ರೀ ಬಾಯಾರ, ನಾಗಪ್ಪನ ಕೊಡೋರ ಹತ್ತಕ್ಕೆ ಇಪ್ಪತ್ತು ಕೊಡ್ತಾನೆ, ಇಪ್ಪತ್ತು ನಲ್ವತ್ತು ಕೊಡ್ತಾನ್ರಿ. ಯಾಕಂದ್ರ ಬಾಳ ದಿನದ ಮಾಲ ಸ್ಟಾಕ್ ಇಟ್ಟು ಎಲ್ಲ ಜಂಗ್ ಹಾಕ್ಯಾವ. ಹಗದಿ ಚೂ ಚೂಜಿದು ಬೇಕಾದ್ರ ನನ್ನ ಹತ್ತಕ್ ಬಾ, ಹಗದಿ ಒಳ್ಳೆ ಚೂಪ್ ಅನ್ನೋದಾವ.
ಅಲ್ಲ, ನಿನ್ನಂತಕ ಸೂಜಿದಾವ ಅಂದ್ರ ನೀ ಸೂಜಿ ಮಾರವೇನ?
ಅಲ್ಲಿ ಹುಡುಗಿ ಡಬನ ಮರ. ಏ ಹುಚ್ಚಿ, ಕಣ್ಣಾಗರ ಕಾಂತತ್ತಲ್ಲ, ಕೈಯಾಗ ಕತ್ರಿ, ಕೊಳ್ಳಾಗ ಟೇಪ.
ಅಂದ್ರ ನೀನು
ಟೇಲರ್ ಟೇಲರ್ ನಿಮ್ಮಂತ ಹುಡುಗ್ಯಾರ್ದ ಹಗಲಿದ್ರ ಹತ್ತಿ ಮಾಡಿ ಕೊಡ್ತಾನ, ಹತ್ತಿದ್ ಮಾತ ಟಗಲ್ ಮಾಡುತ್ತಾನ.
ಆ ಯವ್ವ,
ಅದ ಈ ಕಿಡಿಗಡೆ ಕೃಷ್ಣ ಟೇಲರ್.
ಅಂದ್ರ ನಿಮ್ ಹೆಸರು?
ನನ್ನ ಹೆಸರ ಕೃಷ್ಣ ಅಂತ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಗೌರಿ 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 ಅಂತ.
ಹಾ ಗೌರಿ, ನೀ ನನ್ನ ತೋಳಾಗ ಬಿದ್ರ ಹೊಕ್ಕಿ ನಿನ್ನ ಅವು ವಾರಿ.
ನಿಪ್ಪಿದ್ರ ಹೊಕ್ಕಿ ಹವಾರಿ ಈ ರಾಣಿ ದಿವಸ ಕಿಟ್ಕ್ಯೂರಿ ಮತ್ತ್ಯಾಕ ಮಾಡ್ತೀವ ರಾಜ? ಹೊಡಿ ಚಾರಸ್,
ನಿನ್ನ ಬಾರಿ ಕೆದರಲ್ಲ ನಾನು ಹೋರಿ, ನಾನು ಕೋಡು ಚುಚ್ಚಬಾರ ಚುಚ್ಚರ ಅರಿದಿತ್ತ ನಿನ್ನ ಸೀರೆ ಪಡಿಕೆ ಬಾರ ನನ್ನ ನಾಟ್ಯ ಮಯೂರಿ ಬಾ.
ಹೊಡಿ ಚಾರಸ್.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲಿನಿಯ ಟೂರ ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ.
ಕಾಲತ್ ನೋಡೋಣ.
ಕರಿತನ ಬಾರ ತರತನ ಕಾರ ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲಿನಿಯ ಟೂರ ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ಕಾರ ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲಿನಿಯ ಟೂರ ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ ರಗಡ ಮಾಡಿ ನೀರೊಕ್ಕ ಬಂಗಾರ ಜೀವನ ಮಾಡೋನು ಹೈಫೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುರ ಹಚ್ಚಾಕಿ ನನ್ನ ಕಾಡಾಕ ಮಾವ ಅಲ್ಲಾಕಿ ನೀ ನನ್ನ ನಕ್ಕ ಕಪಿ ತಪ್ಪಿಸಿದಿ ನನ್ನ ದಿಕ್ಕ.
ಆಯ್ತು ರಾಜ, ಹೋಗಿ ಬರ್ಲಾ? ಟಾಟಾ.
ಟಾಟಾ.